Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೋಡಿ, ವೇಸ್ಟ್ ಅಂತ ಬಿಸಾಕುವ ವಸ್ತುಗಳಿಂದ ಒಂದು ಬ್ಯೂಟಿಫುಲ್ ಆಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ಏನು ಅಂತ ಹೇಳಿ ನೋಡೋದಾದರೆ ನೋಡಿ, ನಾವು ಪಾತ್ರೆ ತಿಕ್ಕೋಕೆ ಬಳಸ್ತೀವಲ್ವ ಎಕ್ಸೋನ, ಆ ಎಕ್ಸೋ ಕ್ಯಾಪನ್ನು ನಾನಿಲ್ಲಿ ಬಳಸ್ಕೊಂಡು ಒಂದು ಬ್ಯೂಟಿಫುಲ್ ಆಗಿರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ನಾವು ಹೇಗಿದ್ರೂ ವೇಸ್ಟ್ ಅಂತ ಬಿಸಾಕ್ತೀವಿ, ಆದರೆ ಇನ್ಮೇಲೆ ನೀವು ಈ ವಿಡಿಯೋ ನೋಡಿದ ಮೇಲೆ ಯಾವುದೇ ಕಾರಣಕ್ಕೂ ಬಿಸಾಕೋದಿಲ್ಲ ಅನ್ನೋದನ್ನು ನಾನು ಗ್ಯಾರಂಟಿ ಕೊಡ್ತೀನಿ. ನೋಡಿ, ಅದಕ್ಕಾಗಿ ನಾನಿಲ್ಲಿ ಒಂದು ಕ್ರಾಫ್ಟ್ ಪೇಪರ್ನ ತೊಗೊಂಡಿದ್ದೀನಿ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ನೀವು ಚಾಯ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಬ್ಲೂ ಕಲರ್ ಒಂದು ಕ್ರಾಫ್ಟ್ ಪೇಪರ್ನ ತೊಗೊಂಡ್ಬಿಟ್ಟು ಸರ್ಕಲ್ ಹಾಕ್ಕೊಂಡಿದ್ದೀನಿ. ನಾವೇನು ಎಕ್ಸೋ ಕ್ಯಾಪನ್ನು ತೊಗೊಂಡಿದ್ವಲ್ಲ, ಅದರ ಅಳತೆಗೆ ನೋಡಿಬಿಟ್ಟು ನಾನು ಇಲ್ಲಿ ಸರ್ಕಲ್ ಹಾಕ್ಕೊಂಡಿದ್ದೀನಿ. ಅದನ್ನು ಮೂರು ಸರ್ಕಲನ್ನು ನಾನಿಲ್ಲಿ ಕಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ಹೀಗೆ ಒಳಗಡೆ ಅಂಟಿಸ್ಬೇಕು. ಇದನ್ನು ಗಮ್ ಹಾಕಿಬಿಟ್ಟು ಮೂರಕ್ಕೂ ನಾನು ಅಂಟಿಸ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಬ್ಯಾಕ್ ಸೈಡ್ ಹೀಗೆ ಗಮ್ ಹಚ್ಚಿಬಿಟ್ಟು ನೀವು ಆ ಸೈಡ್ ಕೂಡ ಅಂಟಿಸ್ಬೋದು. ಬಟ್ ಇಲ್ಲಿ ಎಕ್ಸೋ ಅಂತ ಬರ್ದಿರೋದು ಕಾಣಬಾರ್ದು ಅನ್ನೋದಕ್ಕೋಸ್ಕರ ನಾನಿಲ್ಲಿ ಈ ಭಾಗದಲ್ಲಿ ಇದನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಸೈಡ್ ಅಂಟಿಸಿದರೆ ಸ್ವಲ್ಪ ಬಾರ್ಡರ್ ಆಗಿ ರೆಡ್ ಕಲರ್ ಕೂಡ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ನಾನಿಲ್ಲಿ ಒಳಗಡೆ ಭಾಗದಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಮೂರಕ್ಕೂ ನೋಡಿ ಇದೇ ರೀತಿ ಅಂಟಿಸ್ಕೊಳ್ಳಿ. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ರೀಯೂಸ್ ಮಾಡುವಂತಹದ್ದು ತುಂಬಾ ವಿಡಿಯೋಸ್ ಬಂದಿದ್ದಾವೆ. ಕೆಲವರು ಎಲ್ಲ ವಿಡಿಯೋನು ನೋಡಿರ್ಬೋದು, ಇನ್ನು ಕೆಲವರಿಗೆ ವಿಡಿಯೋಸ್ ಕೆಲವೊಂದು ಮಿಸ್ ಆಗಿರ್ಬೋದು. ಅಂಥವರು ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ, ಆ ಎಲ್ಲ ವಿಡಿಯೋಸು ಕೂಡ ಇರ್ತವೆ. ನೋಡಿ, ಈ ರೀತಿ ಎಲ್ಲದನ್ನೂ ಕೂಡ ನಾವು ಹೀಗೆ ಅಂಟಿಸ್ಕೊಳ್ಬೇಕು. ನಿಮಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ನೀವು ಈ ರೀತಿ ಅಂಟಿಸ್ಕೋಬಹುದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ಇದನ್ನೇನು ಮಾಡೋದಪ್ಪ ಅಂತ ಹೇಳಿ ನೀವು ನೋಡೋದಾದರೆ, ನೋಡಿ, ಈಗ ನಾನು ಒಂದನ್ನು ಆ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಇದರಲ್ಲಿ ಒಳ್ಳೆ ಟ್ರೆಡಿಷ್ನಲ್ ಲುಕ್ ಕೊಡೋಣ ಅಂದ್ಬಿಟ್ಟು ನಾನು ಇಲ್ಲಿ ರಂಗೋಲಿನ ಬರಿತಾ ಇದ್ದೀನಿ. ನೀವು ಬೇಕಿದ್ದರೆ ಇದರಲ್ಲಿ ವರ್ಲಿ ಆರ್ಟ್ ಮಾಡಬಹುದು ಅಥವಾ ಏನಾದರೂ ಒಂದು ಡಿಸೈನ್ ಮಾಡಬಹುದು. ಹೀಗೆ ಮಾಡಿಬಿಟ್ಟು ನೀವು ನಿಮ್ಮ ದೇವ್ರ ಮನೆ ಬಾಗಿಲಿಗೋ ಅಥವಾ ಗೋಡೆಗಳಿಗೋ ಅಂಟಿಸ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ. ಹಾಗೆಯೇ ವಾಲ್ ಡೆಕೋರೇಟ್ ಮಾಡಲಿಕ್ಕೆ ನೀವು ಶಾಪಿಂಗ್ ಮಾಡಬೇಕಾಗಿಲ್ಲ. ಈ ರೀತಿಗಳನ್ನು ಇಂಥವುಗಳನ್ನು ಬಳಸ್ಕೊಂಡು ನೀವು ನಿಮ್ಮ ವಾಲನ್ನು ಡೆಕೋರೇಟ್ ಮಾಡ್ಕೋಬಹುದು. ನೋಡಿ, ಇವಾಗ ನಾನು ಒಂದು ಸಿಂಪಲ್ ಆಗಿರುವಂತಹ ಸ್ಮಾಲ್ ರಂಗೋಲಿ ಡಿಸೈನನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ನಿಮಗೆ ಯಾವ ಥರದ್ದು ಬೇಕೋ ಆ ಥರದ್ದು ನೀವು, ರಂಗೋಲಿ ಅಂತಲೇ ಏನಿಲ್ಲ, ನಿಮಗೆ ಯಾವ ಥರ ಡಿಸೈನ್ ಬೇಕೋ ಆ ಥರದ್ದು ನೀವು ನಿಮಗಿಷ್ಟ ಬಂದಿರೋ ಡಿಸೈನನ್ನು ನೀವು ಮಾಡಬಹುದು. ನೋಡಿ, ಈ ರೀತಿ. ಅಥವಾ ನೀವು ನಿಮ್ಮ ಫೋಟೋಸ್, ಫ್ಯಾಮ್ಲಿ ಫೋಟೋಸ್ ಇರುತ್ತಲ್ಲ, ಆ ಫ್ಯಾಮಿಲಿ ಫೋಟೋಸ್ ಕೂಡ ನೀವು ಅಂಟಿಸ್ಬಿಟ್ಟು ನೀವು ಹೀಗೆ ವಾಲ್ನ ಡೆಕೋರೇಟ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನೀಗ ಮೂರಕ್ಕೂ ಕೂಡ ಡಿಸೈನ್ ಮಾಡ್ಕೊಬಂದು ನಿಮಗೆ ತೋರಿಸ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಈಗ ಈ ಮೂರು ಡಿಸೈನ್ ಮಾಡಿದ ಮೇಲೆ ಏನು ಮಾಡಬೇಕು ಅಂತ ಹೇಳಿ ನೋಡೋದಾದರೆ, ಡಬಲ್ ಸೈಡ್ ಪ್ಲಾಸ್ಟರ್ ಇರುತ್ತಲ್ವ, ಅದನ್ನು ತೊಗೊಂಡ್ಬಿಟ್ಟು ನೀವು ಕಟ್ ಮಾಡಿ ಮೂರಕ್ಕೂ ಕೂಡ ಅದನ್ನು ಅಂಟಿಸ್ಕೊಳ್ಳಿ. ನೋಡಿ, ಈ ಥರ ಸೆಂಟರಲ್ಲಿ ನೀವು ಡಬಲ್ ಸೈಡ್ ಪ್ಲಾಸ್ಟರ್ನ ಅಂಟಿಸ್ಬಿಟ್ಟು ನಂತರ ಅದರ ಮೇಲ್ಗಡೆ ಇರುವಂತಹ ಹೀಗೆ ರ್ಯಾಪರ್ನ ತೆಗೆದು ನೀವು ಹೀಗೆ ವಾಲಿಗೆ ಸ್ಟಿಕ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ. ನೋಡಿ, ಈಗ ನಾನು ವಾಲಿಗೆ ಇದನ್ನು ಸ್ಟಿಕ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಇದಲ್ಲದೆ ಈ ಎಕ್ಸೋ ಕ್ಯಾಪ್ಗಳಲ್ಲಿ ನೀವು ಏನೇನು ಮಾಡ್ತೀರಾ ಅನ್ನೋದನ್ನು ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ನಾವು ಹಾಗೆ ತಿಳ್ಕೊಂಡ ಹಾಗೆ ಆಗುತ್ತೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.